ಹಂಪಿ ಉತ್ಸವ, ಕಿತ್ತೂರು ಉತ್ಸವ, ಹೀಗೆ ಯಾವ್ಯಾವ ಉತ್ಸವಗಳನ್ನು ಮಾಡ್ತಾರೆ, ರಾತ್ರಿ ಹತ್ತು ಗಂಟೆ ನಂತರನೇ ಮೈಕ್ ಹಚ್ಚಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತವೆ. ಸೊ ಉತ್ಸವಪ್ಪ ಇದು, ಇದಕ್ಕೆ ಅಡ್ಡಿಪಡಿಸುವಂತ ಪ್ರಕ್ರಿಯೆ ಆಗಬಾರದು ಅನ್ನುವಂಥದ್ದು ನಾನು.
ಈಗ ಭಾನು ಮುಷ್ತಾಕ್ ಅವ್ರ ವಿಚಾರದಲ್ಲಿ ತಾವು ವಿರೋಧ ಮಾಡಿದ್ರಿ. ಈಗ ಅವ- ಈಗ ಅವ್ರನ್ನೇ ಉದ್ಘಾ ಅವ್ರ ಮೂಲಕ ಉದ್ಘಾಟನೆ ಮಾಡಿಸುವಂತ ಎಲ್ಲ ನಡೆದವು, ಚಟುವಟಿಕೆ ನಡೆದವು.
ನೋಡಿ, ನಾಡ ದೇವತೆ ಒಂದು ನಾಡ ಹಬ್ಬ. ಎರಡನೇದು ಚಾಮುಂಡೇಶ್ವರಿ ದೇವಿಗೆ ದೀಪ ಹಚ್ಚಿ ಅರಿಶಿನ ಕುಂಕುಮ ಹಾಕಿ ಹೂ ಹಾಕಿ ಕಾರ್ಯಕ್ರಮ ಮಾಡುವಂಥ ಶ್ರದ್ಧೆ ಭಕ್ತಿಯಿಂದ ಮಾಡುವಂಥ ಕಾರ್ಯಕ್ರಮ. ಇವತ್ತು ಭಾನು ಮುಸ್ತಾಕ್ ಅವರು ಸಾಹಿತ್ಯದಲ್ಲಿ ಬಹಳ ಶ್ರೇಷ್ಠ ವ್ಯಕ್ತಿ, ಸಾಹಿತ್ಯದಲ್ಲಿ ಕೊಡುಗೆ, ನಾವೆಲ್ಲರೂ ಕೂಡ ಅವರಿಗೆ ಅಭಿನಂದನೆ ಹೇಳಲೇಬೇಕು. ಆದರೆ ಸಾಹಿತ್ಯ ಅಲ್ಲ ಇದು, ಇದು ನಾಡ ಹಬ್ಬ, ಇದು ಇದು ಚಾಮುಂಡೇಶ್ವರಿ ಹಬ್ಬ, ಇದು ಹಿಂದೂಗಳ ಹಬ್ಬ ರೀ. ಇಲ್ಲಿ ನಿಮ್ಮ ಜಾತ್ಯತೀತ, ಇಲ್ಲಿ ನಿಮ್ಮ ತುಷ್ಟೀಕರಣ ಅನ್ನುವಂಥದ್ದು ಕಾಂಗ್ರೆಸ್ ಮಾಡ್ತಾ ಇರುವಂಥದ್ದು ಮಹಾ ಅಪರಾಧ ಮಾಡ್ತಾ ಇದೆ, ತಪ್ಪು ಮಾಡ್ತಾ ಇದೆ. ಸೊ ನಾನು ಹೇಳೋದು, ಗೋಭಕ್ಷಣೆ ಮಾಡ್ತಾರೋ, ಮೂರ್ತಿ ಭಂಜನೆ ಮಾಡ್ತಾರೋ, ಮೂರ್ತಿ ಪೂಜೆ ಮಾಡಲ್ಲ ಅವರು. ಏಕ ದೇವೋಪಾಸನ ಅಂತ ಅನ್ನುವಂಥ ಒಂದೇ ದೇವ ಅಲ್ಲ, ಒಬ್ಬನೇ ದೇವರು ಅಂತ ಹೇಳ್ತಾರೋ. ನಾವು ಬಹುದೇವೋಪಾಸಕರು. ಸೊ ನಾವೆಲ್ಲ ದೇವರನ್ನು ಪೂಜೆ ಮಾಡ್ತೇವೆ, ಎಲ್ಲ ರೂಪದಲ್ಲೂ ಪೂಜೆ ಮಾಡ್ತೀವಿ. ಇದನ್ನು ಹೇಗೆ ಯಾವ ಯಾವ ರೀತಿ ಅವರು ಡಿಕ್ಲೇರ್ ಮಾಡಬೇಕು? ನಾನು ಕೂಡ ಮೂರ್ತಿ ಪೂಜೆ ಒಪ್ತೀನಿ, ಗೋಮಾಂಸ ತಿನ್ನುವುದಿಲ್ಲ ಅನ್ನುವಂಥದ್ದು ಹೇಳಬೇಕು, ಅವರು ಡಿಕ್ಲೇರ್ ಮಾಡಬೇಕು. ನಾನು ಹಿಂದೂ ಪದ್ಧತಿಯನ್ನ, ಹಿಂದೂ ದೇವತೆಯನ್ನು ಒಪ್ತೀನಿ ಅನ್ನುವಂಥದ್ದು ಒಪ್ಪಬೇಕು ಅವ್ರು. ಆವಾಗ ಮಾತ್ರ ಈ ಜಾತ್ಯತೀತ ಅಥವಾ ಈ ಹಿನ್ನೆಲೆಯಲ್ಲಿ ಒಂದು ಅರ್ಥ ಬರುತ್ತೆ. ಸುಮ್ಮನೆ ಬೂಟಾಟಿಕೆ ಮಾಡುವಂಥ ಸರಿಯಲ್ಲ, ನಾನು ವಿರೋಧ ಮಾಡ್ತೇನೆ.
ಅಲ್ಲ, ನಿಮ್ ಪ್ರಕಾರ ಗೋಭಕ್ಷಕರ ಮೂಲಕ ವಾ- ಇದು ಮೈಸೂರು ದಸರಾ ಉದ್ಘಾಟನೆ ಮಾಡಿಸ್ತಾ ಇದ್ರಂತ.
ಗೋಭಕ್ಷಕರೇ, ಗೋಹಂತಕರು.